ಖದ್ಯೋತನಂತೆ ಬಿಡುಗೊಳದೆ ಧರ್ಮವ ಚರಿಸು, ವಿದ್ಯುಲ್ಲತೆಯ ತೆರದಿ ತೇಜಗಳ ಸೂಸು. ಗೆದ್ದುದೇನೆಂದು ಕೇಳದೆ ನಿನ್ನ ಕೈ ಮೀರೆ, ಸದ್ದು ಮಾಡದೆ ಮುಡುಗು Mankutimma.
ಇವತ್ತಿನ ಕಗ್ಗದಲ್ಲಿ ಮಿಂಚು ಅಂತೆಲ್ಲ ಇದೆ. ನನಗೆ ಮಿಂಚು ಅಂದ ತಕ್ಷಣ ಅಥವಾ ಸಿಡಿಲ ಸನ್ಯಾಸಿ ವಿವೇಕಾನಂದ ನೆನಪಾಗ್ಬಿಡ್ತಾರೆ. ಅವರು ಕೂಡ ಹೇಳಿದ್ದಾರೆ, ನಿರಂತರವಾಗಿ ಕೆಲಸ ಮಾಡ್ತಾ ಇರು, ಫಲದ ಬಗ್ಗೆ ಯೋಚನೆ ಮಾಡಬೇಡ ಅಂತ. ಇವತ್ತಿನ ಕಗ್ಗದಲ್ಲಿ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ, ಸೂರ್ಯ ಹೇಗೆ ಬೆಳಕು ಕೊಡ್ತಾನೆ, ಪ್ರತಿನಿತ್ಯ ಬೆಳಕು ಕೊಡ್ತಾನೆ, ಯಾವತ್ತಾದ್ರು ರೆಸ್ಟ್ ತಗೊಳ್ತಾನ? ಇಲ್ಲ, ವಿಶ್ರಾಂತಿ ತೆಗೆದುಕೊಳ್ಳಲ್ಲ. ಹಾಗೆ ಹೇಗೆ ಮಿಂಚು, ಮಿಂಚಿನ ಪ್ರಖರತೆ ಹೇಗಿರುತ್ತೆ ಬೆಳಕು, ಆ ರೀತಿ ಅಷ್ಟು ಪ್ರಖರವಾಗಿ ನಿರಂತರವಾಗಿ ನಾವು ಕೆಲಸ ಮಾಡ್ತಾನೆ ಇರಬೇಕು ಅಂತ. ಫಲದ ಬಗ್ಗೆ ಚಿಂತೆ ಮಾಡಬೇಡ, ಗೆಲ್ಲೋದು ಸೋಲೋದು ಎಲ್ಲ ಆದ್ಮೇಲೆ, ಅದಾದ್ಮೇಲೆ ಮಾಡಿದ್ಮೇಲೆ ಏನ್ ಪ್ರಯೋಜನ ಅಂತ ಕೂಡ ಯೋಚನೆ ಮಾಡಬಾರ್ದಂತೆ. ನನಗೆ ಏನು ಧರ್ಮ, ಹೇಗೆ ಸೂರ್ಯನಿಗೆ ಬೆಳಕು ಕೊಡೋ ಧರ್ಮನೋ ಮನುಷ್ಯನಿಗೆ ಮನುಷ್ಯನಾಗಿ ಬಾಳೋ ಧರ್ಮ, ಆ ಧರ್ಮವನ್ನು ಆಚರಣೆ ಮಾಡ್ಬೇಕಷ್ಟೇ. ಪ್ರಯೋಜನ ಎಲ್ಲ ಆಮೇಲೆ ಕೊಡ್ತಾನೆ ದೇವರು. ಅದರಿಂದ ಯೋಚನೆ ಮಾಡಬೇಡ ತುಂಬಾ ಅಂತ. ಹಾಗೆ ಏನಾದ್ರೂ ಮಾಡ್ಬೇಕಾದ್ರೆ ಕೈ ಮೀರಿ ಹೋಗ್ಬಿಡ್ತಪ್ಪ, ಸೋತ್ಬಿಟ್ಟೆ ಅಂದಾಗ ಅದ್ರ ಬಗ್ಗೆ ಕೂಡ ತುಂಬಾ ಚಿಂತೆ ಮಾಡಬೇಡ, ಕೈ ಮುಗ್ಬಿಡು ದೇವ್ರು, ಎಲ್ಲ ದೇವ್ರೆ, ಗೆದ್ರು ನೀನೆ ಸೋತ್ರು ನೀನೆ, ಈ ರೀತಿಯ ದೇವ್ರ ಮೇಲೆ ದೇವ್ರ ಮೇಲೆ ಭಾರ ಹಾಕಿ ಜೀವನ ನಡೆಸಪ್ಪ ಅಂತ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.